ಎಲ್ಲರ ಮೇಲೂ ಕಂಪ್ಲೇಂಟ್ ಆಗ್ಬೇಕು.
ಅಲ್ಲ, ಆಗಿದೆ, ಆಲ್ರೆಡಿ ಎಫ್ I R ಆಗಿದೆ ಮುಂಡಗೋಡ ಸ್ಟೇಷನಲ್ಲಿ.
ಅಲ್ಲಲ್ಲ, ಈಗ ಈಗ ಸುಳ್ಳು ದಾಖಲೆ ಕೊಟ್ಟಿದಾರಲ್ಲ, ಹುಡುಗ ಹುಡುಗಿ, ಹುಡುಗನ ಮನೆಯವರು.
ಹೌದು.
ಮತ್ತು ಸಬ್
ಅಲ್ಲ, ಹುಡುಗ ಹುಡುಗಿ ಇಲ್ಲ, ಹುಡುಗ ಕರ್ಕೊಂಡು ಹೋಗ್ಬಿಟ್ಟು ಮಾಡಿದಾನೆ ಅದನ್ನು. ಅದಕ್ಕೆ ನಾವು ಅವನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ.
ಅಲ್ಲ, ಈಗ ಈಗ ನೆಕ್ಸ್ಟ್ ಡಿಮ್ಯಾಂಡು ಫೇಕ್ ಡಾಕ್ಯುಮೆಂಟ್ ಕೊಟ್ಟಿದ್ದಾರೆ, ಇದು ಹುಡುಗಿ ಪಾತ್ರನೂ ಇದೆ.
ಹಾಂ, ಹೌದು. ಹುಡುಗಿ ಬಗ್ಗೆ ನಾವೇನು ಕೊಟ್ಟಿಲ್ಲ ಅಲ್ಲಿ. ಹುಡುಗಿದೆಲ್ಲ ಬ್ರೇನ್ ವಾಶ್ ಮಾಡಿ ಕರ್ಕೊಂಡು ಹೋಗಿದ್ದಾನಂತ ಹುಡುಗಿ ತಾಯಿಯವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಮತ್ತು ಮೊದಲು ಹೆಂಗಿದ್ಲು ಹುಡುಗಿ, ಸೊ ಈಗೆಲ್ಲ ಬದಲಾವಣೆ ಆಗಿದ್ದಾಳೆ ಅಂತಲೂ ಅವ್ರ ತಾಯಿಯವರು ಕೂಡ ಹೇಳಿದ್ದಾರೆ.
ಸರ್, ಹುಡುಗಿ ಮೇಜರ್ ಅಲ್ವಾ? ಬ್ರೈನ್ ವಾಶ್ ಹೆಂಗ್ ಮಾಡ್ತೀರಿ?
ಅಲ್ಲ, ಇದೆಲ್ಲ ನಮ್ಗೆ ಲವ್ ಜಿಹಾದಲ್ಲಿ ಏನು ನಡೆಯುತ್ತೆ ಏನಿಲ್ಲ ಅನ್ನೋದು ನಾವು ಇದನ್ನು ಒಂದೇದೇನು ನೋಡ್ತಾ ಇಲ್ಲ. ಸಾವಿರಾರು ಕೇಸ್ಗಳನ್ನು ನಾವು ನೋಡಿದ್ದೀವಿ. ವಾಪಸ್ ಅವ್ರು ಮದುವೆ ಆದಿ ಹೋದ್ಮೇಲೆ ಬಂದಮೇಲೆ ಏನೇನೆಲ್ಲ ಮಾಡಿರ್ತಾರೆ ಅದು ಅದು ಎಲ್ಲ ನಮ್ಗೆ ಹೇಳಿದ್ದಾರೆ. ಆ ದೃಷ್ಟಿಯಿಂದ ಹುಡುಗಿದೇನು ಇದರಲ್ಲಿ ತಪ್ಪಿಲ್ಲ. ಇವರೇ ಎಲ್ಲ ಪಿಸ್ಲಾಯಿಸಿ ಕರ್ಕೊಂಡು ಹೋಗ್ಬಿಟ್ಟು ಬ್ಲ್ಯಾಕ್ ಮ್ಯಾಜಿಕ್ ಮಾಡಿ ಮತಾಂತರ ಮಾಡಿ ಅವ್ರು ಮದುವೆ ಆಡಲಿಕ್ಕೆ ಮಾಡಿದ್ದಾರೆ ಇದೆಲ್ಲ.
ಅಲ್ರಿ, ಒಂದು ಏಪ್ರಿಲ್ ಇಪ್ಪತ್ತೆಂಟಕ್ಕೆ ಮದುವೆ ಆಗುತ್ತಾ, ಇವತ್ತು ನೀವು ಪ್ರಶ್ನೆ ಮಾಡ್ತಿದ್ದೀರಿ, ಹುಡುಗಿದೇನು ತಪ್ಪಿಲ್ಲ ಅಂತ ಹೇಳ್ತೀರಿ. ಅಲ್ರಿ, ಎರಡು ಟೈಮ್ ಚರ್ಚೆ ಇಲ್ಲಿ ಕೇಳ್ರಿ ಒಂದ್ ನಿಮಿಷ.
ಅಲ್ಲ, ನಾವು ಅಲ್ಲ ಅಲ್ಲ.
ಹುಡುಗಿ ಮನೆಯವರು ಸುಮ್ಮನೆ ಅದಾರೆ, ಈಗ ಹೇಳ್ತಾರೆ ಜೀವ ಬೆದರಿಕೆ ಹಾಕಿದ್ರ ಅಂತ ಹೇಳ್ತಾರೆ. ಇದನ್ನೆಲ್ಲ ಹೊರತಾಗಿ ಅವರಿಬ್ರು ಒಪ್ಪಿ ಮದುವೆ ಆಗಿದ್ದಾರೆ, ಅವರಿಬ್ರು ಹದಿನೆಂಟು ವರ್ಷ ದಾಟಿದೆ, ಅವರಿಬ್ಬರಿಗೆ ಡಿಸಿಷನ್ ತಗೊಳೋದು ಇದೇ ಇದೆ. ನೀವು ಅದನ್ನ ಹೆಂಗ್ ಲವ್ ಜಿಹಾದ್ ಅಂತ ಹೇಳ್ತೀರಿ?
ಅಲ್ಲ, ಅದು ಲವ್ ಜಿಹಾದ್ ಇರೋದ್ರಿಂದ ಹೇಳ್ತಾ ಇರೋದು ನಾನು.
ಅಲ್ಲ, ನಿಮಗೆ ನಿಮಗೆ ಕೇಳಿ, ನಿಮಗೆ ಇಶ್ಯೂಸೇ ಬೇಕಾ?
ಆ್ಯಕ್ಚುಲಿ ನೋಡಿ, ಅದರಲ್ಲಿ ಅದರಲ್ಲಿ ಏನೋ ಕ್ಲಿಯರ್ ಆಗಿ ಒಂದು ನಿಮಿಷ.
ಇ- ಇದೇ ರೀತಿ ಇಶ್ಯೂಸೇ ಬೇಕಾಗತ್ತ ಬ್ರೈನ್ ವಾಶ್ ಅಂತ ಹೇಳ್ರಿ.
ಅಲ್ವೋ, ಬ್ರೇನ್ ವಾಶ್ ಅಂದ್ರೆ ಏನು ಹೇಳ? ಬ್ರೇನ್ ವಾಶ್ ಅಂದ್ರೆ ಏನು?
ಅದೇ ಹಿಂದೂ ತಪ್ಪು ತಿಳುವಳಿಕೆಯನ್ನ ಹುಡುಗಿಗೆಲ್ಲ
ತಪ್ಪು ತಿಳುವಳಿಕೆ ಮಾಡೋದು.
ಅಲ್ರಿ, ಆ ಹುಡುಗಿ ಎಷ್ಟು ಇಲ್ಲಿ ನೋಡ್ರಿ, ಕೇಳ್ರಿ.
ಮಾಡಿಬಿಟ್ಟು ಕರ್ಕೊಂಡು ಹೋಗಿದ್ದಾನೆ, Black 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 ಮೇಲ್ ಮಾಡಿದ್ದಾನೆ.
ಅಲ್ರಿ, ಆ ಗಾಯತ್ರಿ
ಎಷ್ಟೋ ಎಷ್ಟು ಒಂದು ನಿಮಿಷ, ಎಷ್ಟೋ ಲವ್ ಜಿಹಾದ್ ಕೇಸಲ್ಲಿ ಮನುಷ್ಯ ಹೆಣ ಹೇಳ್ತಾನೆ, ಅದನ್ನೇ ಹೇಳ್ತಾ ಇದ್ದೇನೆ ನಾನು.
ಅಲ್ಲ, ಬ್ರೇನ್ ವಾಶ್ ನಾ ಹೇಳು, ನೇರವಾಗಿ ಹೇಳು.
ಹೇಳ್ತೀನಿ, ಆರಾಮ.
ಬ್ರೇನ್ ವಾಶ್ ಅಂದ್ರೆ ಏನು ನಿನ್ನ ಪ್ರಕಾರ? ಏನು ವೈದ್ಯಕೀಯವಾಗಿ ನೀ ಏನು ಹೇಳ್ತಿದ್ದೀನಿ?
ಅಲ್ಲ ಸರ್, ಅದೇ ಹೇಳ್ತಿದ್ದಲ್ಲ ನಾನು, ಬ್ಲ್ಯಾಕ್ ಅಲ್ಲ ಅಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿಬಿಟ್ಟು ಬ್ರೈನ್ ವಾಶ್ ಮಾಡಿ ತೊಗೊಂಡೋಗಿದ್ದಾನೆ ಅವನು, ಬ್ಲ್ಯಾಕ್ ಮೇಲ್ ಎಲ್ಲ ಮಾಡಿರ್ತಾನೆ ಅವನು.
ನೀ ಏನು ಮಾತಾಡ ನೀ ಮಾತಾಡ್ದೆ ಎಲ್ಲ ಕರೇನೆ. ಬ್ರೇನ್ ವಾಶ್ ಅಂದ್ರೆ ಏನು ಅಂತ ಕೇಳ್ತೇವೆ.
ಮಾಡಿ ಕೇಳಿ ಸರ್, ಇಲ್ಲಿ ಕೇಳಿ.
ಬ್ರೇನ್ ವಾಶ್ ಅಂದ್ರೆ ಏನು?
ಅದ್ ಇದು ನೀವು ಯಾವಾಗ ಪ್ರಶ್ನೆ ಮಾಡಬೇಕು? ಅವಳು ಅವ್ರ ಮನೆಗೆ ಹೋಗಿ ಒಂದು ಆರು ತಿಂಗಳಿದ್ದು ನಾನು ಅವನಿಂದ ಮಾನಸಿಕವಾಗಿ ಹಿಂಸೆ ಅನುಭವಿಸ್ತಾ ಇದ್ದೀನಿ, ನನಗೆ ಅಲ್ಲಿ ಆಗ್ತಿಲ್ಲ ಅಂದಾಗ ನೀವು ಸಪೋರ್ಟ್ ಮಾಡಿ.
ಅಲ್ಲ, ಅವ್ರ ತಾಯಿಯವರೇ.
ಅವ್ರು ಅವರಿಬ್ಬರು ಲವ್ ಮಾಡಿದ್ ಮಾಡಿ ಪ- ಪ- ಪ್ರೀತಿ ಮಾಡಿ ಮದುವೆ ಮಾಡಿದ್ದೆ ತಪ್ಪಂತ ನೀವು ವಾದಿಸ್ತಾ ಇದ್ದೀರ ಅಂದ್ರೆ ಯಾರಿಗೆ ಸ್ವತಂತ್ರ ಇಲ್ವಾ ಅವ್ರು ಇಷ್ಟಪಟ್ಟು ಮದುವೆ ಆಗಾರನ?
ಫೇಕ್ ಡಾಕ್ಯುಮೆಂಟ್ಸ್ ಅವೆಲ್ಲ.
ಅಲ್ಲ, ಇವಾಗ ಮದುವೆ ಒಂದು
ಈಗ ಅವ್ರು ಸ್ಟೇಷನ್ಗೆ,
ಅಲ್ಲಲ್ಲ ನೋಡಿ,
ನಿಮಿಷ, ಮದುವೆನೇ ಆಗ್ಬೇಕಂತ ಇದ್ರೆ ಹುಬ್ಳಿಯಲ್ಲೇ
ಅಲ್ಲ ಒಂದ್ ನಿಮಿಷ ಕೇಳ್ರಿ, ಒಂದ್ ನಿಮಿಷ
ಅಲ್ಲ, ಫೇಕ್ ಡಾಕ್ಯುಮೆಂಟ್ ಯಾಕೆ
ಆಗ್ಬೋದಿತ್ತು.
ಕೇಳ್ರಿ.
ಕೊಡಬೇಕಿತ್ತು?
ಸ್ಟೇಷನಿಗೆ ಬಂದು ಹೇಳಿಕೆ ದಾಖಲಿಸಿದ್ದಾಳೆ ಕಮಿಷನರ್ ಮಹಿಳಾ ಮತ್ತು ಮಕ್ಕಳ ಮಕ್ಕಳ ಏನ್ ಏನ್ ಸಾಬೀತುಪಡಿಸ್ಬೇಕು ಅವರು?
ಒಂದು ನಿಮಿಷ, ಈಗ ನಿಮ್ಗೆ ಅದಕ್ಕೆ ನಾನು ಹೇಳ್ಬಿಡ್ತೇನೆ. ಈಗ ಅವ್ರಿಗೆ ಹುಡುಗಿಗೆ ಮೇಜರ್ ಇದ್ದಾಳೆ, ಮದುವೆ ಆಗ್ಲಿಕ್ಕೆ ಕಾನೂನಲ್ಲಿ ಹಾಕಿದೆ, ಅದನ್ನು ಅಕ್ಸೆಪ್ಟೆಡ್. ಬಟ್ ಇದನ್ನು ಮುಸ್ಲಿಂ ಹಿಂದೂ ಹುಡುಗಿನ ಮುಸ್ಲಿಂ ವಿವಾಹ ಕಾಯ್ದೆಯಡಿ ಮದುವೆ ಮಾಡಿಕೊಡಿ ಅಂತ ಅರ್ಜಿ ಹಾಕಿದಾರಲ್ಲ, ಇದನ್ನು ಲವ್ ಜಿಹಾದ ಮತ್ತು ಮತಾಂತರ ಏನಿದೆ, ಏನು ಮಾಡಲಿಕ್ಕೆ ಹಾಕಿದ್ದಾರೆ?
ಒಂದ್ ನಿಮಿಷ.